ಕಣ್ಣುಗಳಿಂದ ಭಾವನೆಗಳನ್ನ ವ್ಯಕ್ತಪಡಿಸೋ ಅತ್ಯದ್ಭುತ ಅಭಿನಯದ ಕೆಲವೇ ನಟಿಯರಲ್ಲಿ ನಿತ್ಯಾ ಮೆನನ್ ಅವರು ಒಬ್ರು. ಮಲಯಾಳಿಯಾಗಿರೋ ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಬೆಂಗಳೂರಿನ ಮೌಂಟ್ ಕಾರ್ಮಲ್ ಕಾಲೇಜಿನಲ್ಲಿ ಉನ್ನತ ಶಿಕ್ಷಣ ಪೂರೈಸಿದ Nithya Menen English cinema The Monkey Who Too Much ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಡುಗಡೆಯಾದ ಈ ಚಿತ್ರದಲ್ಲಿ ಟಬು ಅವರ ಸಹೋದರಿಯ ಪಾತ್ರವನ್ನ ಮಾಡಿದ್ರು. ಅವರು ಎಂಟನೇ ವಯಸ್ಸಿನಲ್ಲಿ ನಟಿಯಾದ್ರು. ನಂತರ ಎರಡ್ ಸಾವಿರದ ಆರರಲ್ಲಿ ಕನ್ನಡದ ಸಿನಿಮಾ ಸೆವೆನ್ ಓ ಕ್ಲಾಕ್ನಲ್ಲಿ ಪೋಷಕ ಪಾತ್ರದಲ್ಲಿ ನಟಿಸಿದ್ರು. ನಿತ್ಯಾ ಮೆನನ್ ಏಪ್ರಿಲ್ ಎಂಟು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಜನಿಸಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಅವರು Malayalam ಸಿನಿಮಾ ಆಕಾಶ ಗೋಪುರಂನಲ್ಲಿ ನಾಯಕಿಯಾಗಿ ಪದಾರ್ಪಣೆ ಮಾಡಿದ್ರು. ಅದರ ನಂತರ ಹಿಂತಿರುಗಿ ನೋಡ್ಲೇ ಇಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಂದಿನಿ ರೆಡ್ಡಿ ನಿರ್ದೇಶನದ AlaModalaindi ಚಿತ್ರದಲ್ಲಿ ನಾನಿಯವರಿಗೆ ನಾಯಕಿಯಾಗಿ ನಟಿಸಿ Telugu ಇನಲ್ಲಿ ಹೀರೋಯಿನ್ ಆಗಿ ಪಾದಾರ್ಪಣೆ ಮಾಡಿದ್ರು. ಅದೇ ವರ್ಷದಲ್ಲಿ ಅವರು ಸಿದ್ಧಾರ್ಥ್ ಅಭಿನಯದ Nootrenbadhu ಚಿತ್ರದ ಮೂಲಕ Tamil ಇನಲ್ಲಿ ಪದಾರ್ಪಣೆ ಮಾಡಿದ್ರು. ಈ ಚಿತ್ರ Telugu ಇನಲ್ಲಿ ನೂರೆಂಬತ್ತು ಎನ್ನೋ ಟೈಟಲ್ನಲ್ಲಿ ಬಿಡುಗಡೆಯಾಗಿದೆ. ಒಟ್ಟು ಹದಿನಾಲ್ಕು ವರ್ಷಗಳಲ್ಲಿ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಇವರು ನಟಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿತ್ಯಾ ಮೆನನ್ ಮಿಷನ್ ಮಂಗಲ್ ಚಿತ್ರದ ಮೂಲಕ ಹಿಂದಿಗೆ ಪದಾರ್ಪಣೆ ಮಾಡಿದ್ರು. ಈ ಚಿತ್ರವು ಬಾಲಿವುಡ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಯಿತು. ಅವರು ಅಭಿಷೇಕ್ ಬಚ್ಚನ್ ಅವರೊಂದಿಗೆ Hindi web series Breathe into the ಶಾಡೋಸ್ನಲ್ಲಿ ನಟಿಸಿದ್ದಾರೆ. ನಿತ್ಯಾ ಮೆನನ್ ಬಗ್ಗೆ ಹೇಳೋದಾದ್ರೆ, ಚಿತ್ರದಲ್ಲಿ ತಮ್ಮ ಪಾತ್ರ ಇಷ್ಟವಾದ್ರೆ ಸಾಕು, ಯಾವುದೇ ಅಹಮ್ಮಿಲ್ಲದೆ ನಟಿಸುವ ಕೆಲವೇ ಕೆಲವು ನಟಿಯರಲ್ಲಿ ಅವರು ಒಬ್ರು. ಕಳೆದ ವರ್ಷ ಭೀಮ್ಲಾ ನಾಯಕ್ ಸಿನಿಮಾದಲ್ಲಿ ಪವನ್ ಕಲ್ಯಾಣ್ ಅವರ ಪತ್ನಿಯಾಗಿ ನಟಿಸಿದ್ರು. Telugu ಇನ ಅಲಾ ಸಮೃಮೈ ಚಿತ್ರದ ಮೂಲಕ ಹೀರೋಯಿನ್ ಆಗಿ ಹಿಟ್ ಆದ್ರು. ನಿತ್ಯಾ ಮೆನನ್ ಪ್ರತಿಭಾವಂತ ನಟಿ ಅಂತ ಸಾಬೀತುಪಡಿಸಿಕೊಂಡಿದ್ದಾರೆ. ಅವರು ತಮ್ಮ ಸುದೀರ್ಘ ವೃತ್ತಿ ಜೀವನದಲ್ಲಿ ಅತ್ಯುತ್ತಮ ನಟಿಗಾಗಿ ನಂದಿ ಪ್ರಶಸ್ತಿಗಳು ಮತ್ತು ಫಿಲ್ಮ್ಫೇರ್ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಜನತಾ ಗ್ಯಾರೇಜ್ನಲ್ಲಿ ಎನ್ಟಿಆರ್ಗೆ ಜೋಡಿಯಾಗಿ ನಿತ್ಯಾ ಮೆನನ್ ನಟಿಸಿದ್ರು. ಆ ಸಿನಿಮಾದಲ್ಲಿ ನಿತ್ಯಾ ಮೆನನ್ ಪಾತ್ರ ತುಂಬಾ ಚಿಕ್ಕದಾಗಿದ್ರೂ ಪಾತ್ರ ಚೆನ್ನಾಗಿದೆ, ಹಾಗಾಗಿ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಸತ್ಯಮೂರ್ತಿಯಲ್ಲಿ ಅಲ್ಲು ಅರ್ಜುನ್ ಜೊತೆ ನಿತ್ಯಾ ಮೆನನ್ ನಟಿಸಿದ್ರು. ಈ ಜೋಡಿ ತೆರೆಯ ಮೇಲೆ ಕಮಾಲ್ ಮಾಡಿತ್ತು. ಬಾಲಕೃಷ್ಣ ಅಭಿನಯದ ಎನ್ಟಿಆರ್ ಕಥಾನಾಯಕುಡು ಚಿತ್ರದಲ್ಲಿ ಸಾವಿತ್ರಿ ಪಾತ್ರದಲ್ಲಿ ನಟಿಸಿದ್ದ ನಿತ್ಯಾ ಮೆನನ್ ಹೈಲೈಟ್ ಆದ್ರು. ಮೇಲಾಗಿ ಈ ನಟಿ ತಮಗೆ ಭಾಷೆ ಬರದಿದ್ರೂ ಇಲ್ಲಿನ ಭಾಷೆ ಕಲಿತು ತಮ್ಮ ಪಾತ್ರಕ್ಕೆ ತಾವೇ ಡಬ್ಬಿಂಗ್ ಮಾಡಿರೋದು ಗಮನಾರ್ಹ. ಸಾವಿತ್ರಿ ಪಾತ್ರದಲ್ಲಿ ಒಂದಷ್ಟು ಕಾಲ ಮಿಂಚಿದ್ದ ನಟಿ ನಿತ್ಯಾ ಮೆನನ್ ನಟಿಯಾಗಿ ಮಾತ್ರವಲ್ಲದೆ ಗಾಯಕಿಯಾಗಿಯೂ ತಮ್ಮ ಪ್ರತಿಭೆ ತೋರಿದ್ರು. ಕಾಂಚನಾ ಟೂ ಚಿತ್ರದಲ್ಲಿ ಅವರ ಅಭಿನಯದ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ನಿತ್ಯಾ ಮೆನನ್ ಕೇವಲ ಒಂದು ರಂಗಕ್ಕೆ ಸೀಮಿತವಾಗದೆ ಟಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್, ಮಾಲಿವುಡ್ಗಳ ಸಿನಿಮಾಗಳಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದ್ದಾರೆ.
ಪ್ರಮುಖವಾಗಿ Josh, ಮೈನಾ, ಕೋಟಿಗೊಬ್ಬ ಟು ಸಿನಿಮಾಗಳಲ್ಲಿ ಕನ್ನಡಿಗರ ಮನಗೆದ್ದಿದ್ದಾರೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಹುಡುಗರು ಮತ್ತು ಹುಡುಗಿಯರ ನಡುವಿನ ವ್ಯತ್ಯಾಸವೇನು ಅನ್ನೋ ಪ್ರಶ್ನೆಗೆ ಅವರು ಈ ತರ ಉತ್ತರ ಕೊಟ್ಟಿದ್ದಾರೆ. ಹುಡುಗರ ಬಗ್ಗೆ ಅನುಕಂಪದ ಮಾತುಗಳನ್ನಾಡಿದ್ದಾರೆ. ಗಂಡು ಮಕ್ಕಳು ಅಷ್ಟು ಸುಲಭವಾಗಿ ಅಳೋದಿಲ್ಲ, ಅವರಿಗೆ ಚಿಕ್ಕ ವಯಸ್ಸಿನಿಂದಲೇ ಗಂಡಸರು ಅಳಬಾರದು ಅಂತ ಹೇಳ್ಕೊಟ್ಟಿರ್ತಾರೆ. ಆದ್ರೆ ಹೆಣ್ಮಕ್ಳು ಹಾಗಲ್ಲ ಅಂತ ಹೇಳಿದ್ದಾರೆ. ನಿತ್ಯ ಹೇಳೋ ಹಾಗೆ ಅಳೋದು ಒಳ್ಳೇದು. ನಾವು ನಮ್ಮ ಎಲ್ಲ ದುಃಖವನ್ನ ಹೊರಹಾಕಿದ್ರೆ ನಮ್ಮ ಮನಸ್ಸು ಹಗುರವಾಗುತ್ತೆ. ಇದರಿಂದ ನಮ್ಮ ಕೆಲಸಗಳನ್ನ ಸರಿಯಾಗಿ ನಿರ್ವಹಿಸಬಹುದು, ಜೊತೆಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಗಂಡಸರು ಅಳಬೇಕು ಅನ್ಕೊಂಡ್ರೂ ಅಳೋದಿಲ್ಲ, ಇದನ್ನ ನೋಡಿದಾಗ ನನಗೆ ಬೇಸರವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ನಿತ್ಯ ಅವರ ತಿರುಚಿತ್ರಂಬಲಂ ಸಿನಿಮಾ ಯಶಸ್ಸು ಕಂಡಿದೆ. ಧನುಷ್ ಅವರ ಐವತ್ತನೇ ಸಿನಿಮಾ ಹಾಗೂ ಅವರೇ ನಿರ್ದೇಶನ ಮಾಡ್ತಿರೋ ರಾಯನ್ ಚಿತ್ರದಲ್ಲಿ ನಿತ್ಯ ನಟಿಸ್ತಿದ್ದಾರೆ. ನಿತ್ಯಾ ಮೆನನ್ ಅವರ ಅಭಿನಯ ನಿಮಗಿಷ್ಟವಾಗಿದ್ರೆ, ನೀವು ಅವರ ಚಿತ್ರಗಳನ್ನ ನೋಡಿದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಮೂಲಕ ನಮಗೆ ಅದರ ಬಗ್ಗೆ ತಿಳಿಸೋದನ್ನ ಮರಿಬೇಡಿ. ನಮಸ್ಕಾರ.